Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಕೈ ತಪ್ಪಿ ಹೋದಂತಹ, ಅಂದರೆ ನೀವು ಕಳ್ಕೊಂಡಂತಹ ವ್ಯಕ್ತಿ ಇರ್ಬೋದು ಅಥವಾ ಅಮೂಲ್ಯವಾದಂತಹ ವಸ್ತು ಇರ್ಬೋದು. ಅದು ಎಷ್ಟು ಬೆಲೆ ಬಾಳುತ್ತೆ ಅನ್ನೋದು ಅಥವಾ ಆ ವ್ಯಕ್ತಿ ಎಷ್ಟು ರಿಚ್ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನು ತಗೋತಾ ಇಲ್ಲ. ನೀವು ಕಳೆದುಕೊಂಡಂತಹ ವ್ಯಕ್ತಿ ಇರ್ಬೋದು ಅಥವಾ ಯಾವುದೇ ವಸ್ತು ಇರ್ಬೋದು, ಅದು ಮತ್ತೆ ನಿಮ್ಮ ಕೈ ಸೇರುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೋಸ್ಕರ ನಾನು ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಒಂದು ಬೈಕ್ ಅನ್ನ ಆಪ್ಷನ್ ಆಗಿ ಕೊಟ್ಟಿದ್ದೇನೆ, ಇನ್ನೊಂದು ಆಟೋ ಅನ್ನ ಇನ್ನೊಂದು ಆಟೋ ಅನ್ನ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಈ ಎರಡು ವೆಹಿಕಲ್ ಅಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಕಳೆದುಕೊಂಡಂತಹ ವ್ಯಕ್ತಿ ಅಥವಾ ವಸ್ತು ಮತ್ತೆ ನಿಮಗೆ ಕೈ ಸೇರುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋಬಹುದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಆಯ್ಕೆಗಳನ್ನ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ನಾನು ಕಾರ್ಡ್ ಅನ್ನ ಕ್ಲೈನ್ಸ್ ಮಾಡ್ತೀನಿ. ಓಕೆ, ಸೊ ಸ್ಪಿರಿಟ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೋ ಅವರಿಗೆ ಅವರು ಕಳೆದುಕೊಂಡಂತಹ ವ್ಯಕ್ತಿ ಅಥವಾ ವಸ್ತು ವಾಪಸ್ ಸಿಗುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ಕೊಡಿ ಸ್ಪಿರಿಟ್ಸ್. ಈಗ ನಾನು ತಗೋತಾ ಇರೋದು ಫಸ್ಟ್ ಪೈಲ್ ನಂಬರ್ ಒನ್ ಅವರ ಬಗ್ಗೆ. ಬೈಕನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರ ಬಗ್ಗೆ. ನಿಮ್ಮ ಮನಸ್ಸಿನಲ್ಲಿ ಯಾವುದನ್ನ ಕಳ್ಕೊಂಡಿದ್ದೀರಾ, ವ್ಯಕ್ತಿಯನ್ನ ಕಳ್ಕೊಂಡಿದ್ದೀರಾ ಅಥವಾ ವಸ್ತುವನ್ನ ಕಳ್ಕೊಂಡಿದ್ದೀರಾ, ಅದನ್ನ ನೆನಪು ಮಾಡ್ಕೊಳ್ಳಿ. ಮೂರು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಅದನ್ನ ರೀಕಾಲ್ ಮಾಡಿ. ಏನನ್ನ ಕೇಳ್ಕೊ ಕಳ್ಕೊಂಡಿರ್ತೀರಾ, ವ್ಯಕ್ತಿಯನ್ನ ಕಳ್ಕೊಂಡಿದ್ರೆ ವ್ಯಕ್ತಿಯ ಹೆಸರನ್ನ ರೀಕಾಲ್ ಮಾಡಿ. ವಸ್ತುವಿನ ಇಮೇಜ್ ಅನ್ನ ನಿಮ್ಮ ಕಣ್ಮುಂದೆ ಬರೋ ತರ ಮಾಡಿಕೊಂಡು ಆ ವಸ್ತುವಿನ ಹೆಸರನ್ನ ಹೇಳೋದ್ರ ಮೂಲಕ ನೀವು ಈ ರೀಡಿಂಗ್ ಅನ್ನ ನೋಡ್ಬೋದಾಗಿರುತ್ತೆ. Are you ready? Okay, let start. So spirits, please help ಮಾಡಿ ಸ್ಪಿರಿಟ್ಸ್. ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರು ವಸ್ತು ಇರ್ಬೋದು ಅಥವಾ ವ್ಯಕ್ತಿ ಇರ್ಬೋದು, ಆ ವ್ಯಕ್ತಿ ಮತ್ತೆ ಅವರ ಕೈ ಸೇರ್ತಾರ ಸ್ಪಿರಿಟ್ಸ್?
ಇದರ ಕಂಟಿನ್ಯೂಷನ್ ಆಗಿ ನಾನು ಯಾಕೆ ಅನ್ನೋದ್ರ ಬಗ್ಗೆನೂ ನಾನು ತಗೊಂಡ್ಬಿಡ್ತೀನಿ. ಯಾಕೆ ಅನ್ನೋದು ನಿಮ್ಗೆ ಗೊತ್ತಿರ್ಬೇಕಲ್ವಾ, ರೀಸನ್ ಏನಕ್ಕೆ ಅನ್ನೋದು ಅದಕ್ಕೆ. ಓಕೆ, ಮೋಸ್ಟ್ ಪ್ರಾಬಬಲಿ ನಿಮ್ಗೆ ಫಸ್ಟ್ ರೀಡಿಂಗ್ ಅನ್ನ ಯಾರೆಲ್ಲ ನೋಡ್ತಾ ಇದ್ರ, ಬೈಕನ್ನ ಫಾಲಂಬವನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರ ಅವ್ರಿಗೆ ಬಂದಿರುವಂತಹ ಮೊದಲನೇ ಕಾರ್ಡು ಇಲ್ಲ, ಸಿಗೋದಿಲ್ಲ. ವ್ಯಕ್ತಿ ಆಗಿರ್ಬಹುದು ಅಥವಾ ವಸ್ತುವೇ ಆಗಿರ್ಬೋದು. ಏನನ್ನಾದ್ರೂ ನೀವು ಕಳ್ಕೊಂಡಿದ್ರೆ, ವಸ್ತು ಇರ್ಬೋದು, ವ್ಯಕ್ತಿ ಇರ್ಬೋದು, ಯಾರನ್ನಾದ್ರೂ ನೀವು ಕಳ್ಕೊಂಡಿದ್ರೆ ಆ ವ್ಯಕ್ತಿ ಪುನಃ ನಿಮ್ಮ ಲೈಫಿನಲ್ಲಿ ಅಥವಾ ನಿಮ್ಮ ಕೈ ಸೇರ್ತಾರ ಅನ್ನೋದಕ್ಕೆ ಇಲ್ಲ ಅನ್ನುವಂತಹ ಉತ್ತರ ಬರ್ತಾ ಇದೆ. ಸೊ ಯಾಕೆ ಅನ್ನೋದಾದ್ರೆ ಉತ್ತರಗಳು ಇಲ್ಲಿದೆ. ಯಾಕೆ ಅನ್ನುವಂತಹ ಉತ್ತರನೂ ಕೂಡ ತಗೊಂಡಿದ್ದೀನಿ. ಸೊ ಇನ್ನೊಂದೇನು ಅಂದ್ರೆ, ವಸ್ತು ಇರ್ಬೋದು ಅಥವಾ ವ್ಯಕ್ತಿ ಇರ್ಬೋದು, ಏನನ್ನ ಕಳ್ಕೊಂಡಿದ್ದೀರೋ ಅದು ಸಿಗೋದಿಲ್ಲ ಅನ್ನುವಂತಹ ಕ್ಲಾರಿಟಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಲ್ವಾ? ಅದು ಯಾರಿಗೋ ಸಿಕ್ಕಿರುವಂತಹದ್ದು ಅದು ವಾಪಸ್ ನಿಮ್ಗೆ ಸಿಗೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇನ್ನೊಂದು, ನೀವು ವ್ಯಕ್ತಿಯನ್ನೇ ಕಳ್ಕೊಂಡಿದ್ರೆ ಆ ವ್ಯಕ್ತಿಗೆ ಆಲ್ರೆಡಿ ಮದ್ವೆ ಆಗಿದೆ. ಸೊ ಅವರು ಸೀರಿಯಸ್ ಆದಂತ ಕಮಿಟ್ಮೆಂಟ್ ಅಲ್ಲಿ ಇದ್ದಾರೆ. ಅದನ್ನ ಕ್ಲಿಯರ್ ಆಗಿಯೂ ಕೂಡ ನಿಮ್ಗೆ ಹೇಳಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿಯೇ ಇರತ್ತೆ. ಸೊ ಆ ಕಾರಣಗಳಿಗೋಸ್ಕರ ಆ ವ್ಯಕ್ತಿಯು ಕೂಡ ನಿಮ್ಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿಗೆ ಮದುವೆ ಆಗಿಲ್ಲ ಅಂದ್ರೆ ಸೀರಿಯಸ್ ಕಮಿಟ್ಮೆಂಟ್ಗಳ ಕಡೆಗೆ ಓಡಾಡ್ತಾ ಇದ್ದಾರೆ. ಅಂದ್ರೆ ಎಂಗೇಜ್ಮೆಂಟ್ ಇರ್ಬೋದು ಅಥವಾ ಹುಡುಗಿಯೋ ಹುಡುಗನ ನೋಡುವಂತಹ ಶಾಸ್ತ್ರಗಳಿಗಿರ್ಬೋದು. ಈಗ ಆ ಆಷಾಢ ಮಾಸದಲ್ಲಿ ನೋಡದೇ ಇದ್ರು ಕೂಡ ಆ ತರಹದ ಒಂದು ಸೀರಿಯಸ್ ಕಮಿಟ್ಮೆಂಟ್ಗಳ ಕಡೆಗೆ ಓಡಾಡ್ತಾ ಇರೋದ್ರಿಂದ ಕಳೆದುಕೊಂಡಂತಹ ವ್ಯಕ್ತಿ ಇರ್ಬೋದು ಅಥವಾ ವಸ್ತು ಇರ್ಬೋದು ನಿಮ್ಗೆ ಕೈ ಸೇರೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಉತ್ತರಗಳು ಬರ್ತಾ ಇದೆ. ಯಾಕೆ ಅನ್ನುವಂತಹ ಆನ್ಸರ್ ಅನ್ನ ಕೂಡ ನಾನು ಕೊಟ್ಟಿದ್ದೇನೆ. ಓಕೆ, ಸೊ ಯಾರಾದ್ರೂ ಆ ವಸ್ತುವನ್ನ ಕಳ್ಕೊಂಡು ಮತ್ತೆ ನನಗೆ ಸಿಗ್ಬಹುದು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದ್ರೆ ಅದು ಕೂಡ ಇಲ್ಲ. ವ್ಯಕ್ತಿಯನ್ನ ಕಳ್ಕೊಂಡಿದ್ದು ಪ್ರೀತಿಯ ವ್ಯಕ್ತಿಯನ್ನ, ನಂಬಿಕೆಯ ವ್ಯಕ್ತಿಯನ್ನ, ಅದು ಯಾರಾದ್ರೂ ಆಗಿರ್ಬೋದು. ಈಗ ಲವ್ ಅಂದ್ರೆ ಲವ್ವಿನ ಬಗ್ಗೆನೇ ನೀವು ಮಾಡೋದ ಮೇಡಮ್ ಅಂದ್ರೆ ಹಾಗಂತಲ್ಲ. ಪ್ರೀತಿಯಲ್ಲಿ ಹಲವಾರು ರೀತಿಯ ಪ್ರೀತಿಗಳು ಇರುತ್ತೆ, ಹೌದಲ್ವಾ? ಅದೇ ರೀತಿ ವ್ಯಕ್ತಿಗಳಲ್ಲಿ ಹಲವಾರು ರೀತಿಯ ವ್ಯಕ್ತಿಗಳಿರ್ತಾರೆ. ನಾವು ಏನೋ ಒಂದು ಮಾತಾಡಿ ನಾವು ಅಕ್ಕನನ್ನೋ ತಂಗಿಯನ್ನೋ ತಮ್ಮನನ್ನೋ ಅಣ್ಣನನ್ನೋ ಕಳ್ಕೊಂಡಿರ್ಬೋದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡ್ಕೊಂಡಿರಬಹುದು. ಹಾಗಾದ್ರೆ ಅವ್ರು ವಾಪಸ್ ಸಿಗಲ್ವಾ ಅಂದ್ರೆ ಇನ್ ಯಾವತ್ತೂ ಮಾತಾಡ್ಸಲ್ಲ ಅಲ್ವಾ ಅನ್ನೋದಲ್ಲ, ಮಾತಾಡ್ಸಿದ್ರು ಕೂಡ ಆ ಬಾಂಡೇಜ್ ಅನ್ನೋದು ಬರೋದಕ್ಕೆ ಸಾಧ್ಯ ಇಲ್ಲ, ಒಂದು ನಂಬಿಕೆ ಅನ್ನೋದು ಬರೋದಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯ ವ್ಯಕ್ತಿಯನ್ನ ಕಳ್ಕೊಂಡಿದ್ರೆ ಖಂಡಿತವಾಗಿಯೂ ಅವರು ಬೇರೊಂದು ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಅವರು ಇನ್ವಾಲ್ವ್ ಆಗಿರೋದ್ರಿಂದ ಅವರು ಕೂಡ ನಿಮ್ಗೆ ಸಿಗೋದಿಕ್ಕೆ ಸಾಧ್ಯ ಇಲ್ಲ. ವಸ್ತುಗಳ ಬಗ್ಗೆ ನೀವು ಹೇಳೋದಾದ್ರೆ ವಸ್ತುಗಳನ್ನ ಕಳೆದುಕೊಂಡಂತಹ ನೀವು ಆ ವಸ್ತುಗಳು ಮತ್ತೆ ಪುನಃ ಸಿಗೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. Pile number two ಅವರ ಬಗ್ಗೆ ರೀಡಿಂಗ್ ಅನ್ನ ತಗೊಳ್ಳೋಣ. ನೀವು ಕಳೆದುಕೊಂಡಂತಹ ವ್ಯಕ್ತಿ ಇರಬಹುದು, ಅಥವಾ ನಿಮ್ಮ ಕೈತಪ್ಪಿ ಹೋದ ವ್ಯಕ್ತಿ ಇರಬಹುದು, ಅಥವಾ ವಸ್ತು ಇರಬಹುದು, ನಿಮ್ಮ ಕೈ ಸೇರೋದಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನ ಸ್ಪಿರಿಟ್ಸ್ ಗಳ ಬಳಿಯಲ್ಲಿಯೇ ಕೇಳೋಣ. ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. Spirits, I request you spirits. ಯಾಕೆ ಯಾಕೆ ಅನ್ನುವಂತಹ ಉತ್ತರವನ್ನ ಕೂಡ ಕೊಟ್ಬಿಡ್ತೀನಿ. ಅರ್ಧಂಬರ್ಧ ಹೇಳಿ ಮುಗಿಸುವಂಥದ್ದೇನು, ಅದರ ಕ್ಲಾರಿಫಿಕೇಶನ್ಸ್ ಅನ್ನ ಕೂಡ ಕೊಟ್ಬಿಡೋಣ. ಸೊ ಯಾಕೆ ಅನ್ನೋದಕ್ಕೆ ಏನು ಉತ್ತರವನ್ನ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ನಿಮ್ಮ ಕೈತಪ್ಪಿ ಹೋದಂತಹ ವ್ಯಕ್ತಿ ಇರಬಹುದು ಅಥವಾ ವಸ್ತು ಇರಬಹುದು, ಸಿಗೋದಿಕ್ಕೆ ಸಾಧ್ಯ ಇದೆಯಾ ಅಂದ್ರೆ ಇದೆ. ಕೆಲವೊಬ್ಬರಿಗಂತೂ ಖಂಡಿತ ಇದೆ. ಪ್ರೀತಿಯ ವಿಚಾರದಲ್ಲಿ ಕಳೆದುಕೊಂಡಂತಹ ವ್ಯಕ್ತಿಗಳೇನಾದ್ರೂ ಆಗಿದ್ರೆ, ಅದು ಯಾವುದೇ ತರಹದ ಪ್ರೀತಿ ಇರಬಹುದು, ಆ ವ್ಯಕ್ತಿಗಳೇನಾದ್ರೂ ಆಗಿದ್ರೆ ಖಂಡಿತವಾಗಿಯೂ ಅವರು ರಿಯೂನಿಯನ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಹಾಗಿದ್ರೆ ವಸ್ತುಗಳನ್ನೇನಾದ್ರೂ ಕಳ್ಕೊಂಡಿದ್ರೆ ನಿಮಗೆ ಯಾವುದೋ ರೂಪದಲ್ಲಿ ವಸ್ತುಗಳನ್ನೇನಾದ್ರೂ ನೀವು ಕಳ್ಕೊಂಡಿದ್ರೆ ಯಾವುದೋ ರೂಪದಲ್ಲಿ ಆ ವಸ್ತು ನಿಮ್ಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ವ್ಯಕ್ತಿಗಳನ್ನ ಕಳ್ಕೊಂಡಿದ್ರೆ ಅಲ್ಲಿ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಅಥವಾ ಹಲವಾರು ಕಾರಣಗಳಿಂದ ದೂರ ಆಗಿದ್ರೋ, ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇದ್ರೋ ಅಥವಾ ಬ್ರೇಕಪ್ಪಿನಲ್ಲಿ ಇದ್ರೋ, ಯಾವುದೇ ರೀತಿಯಲ್ಲಿ ನೀವು ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ಕಳ್ಕೊಂಡಿದ್ರೆ ಖಂಡಿತವಾಗಿಯೂ ಅವರು ರಿಯೂನಿಯನ್ ಆಗುವಂತಹ ಸಾಧ್ಯತೆ ಇದೆ. ಹಾಗೆ ವಸ್ತುವನ್ನ ಕಳ್ಕೊಂಡಿದ್ರೆ ಸಿಗುತ್ತಾ ಅಂದ್ರೆ ಯಾವುದೋ ರೂಪದಲ್ಲಿ ಅದೇ ತರಹದ ವಸ್ತು ನಿಮ್ಮ ಕೈ ಸೇರೋದಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಹೇಗೆ ಮತ್ತೆ ಯಾಕೆ ಅನ್ನೋದಕ್ಕೆ ಹೇಳೋದಾದ್ರೆ, ಕೆಲವೊಂದು ರೀತಿಯ ಕ್ಲಿಯರ್ ಬೌಂಡ್ರೀಸ್ ಗಳನ್ನ ಪ್ರೀತಿಯ ವ್ಯಕ್ತಿ ವಾಪಸ್ ಬರೋದು ಹೇಗೆ ಅಥವಾ ಕೈತಪ್ಪಿ ಹೋದಂತಹ ವ್ಯಕ್ತಿಗಳು ಹೇಗೆ ವಾಪಸ್ ಬರ್ತಾರೆ ಅನ್ನೋದಾದ್ರೆ, ಅವರು ಸರಿಯಾದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗಿದ್ರು ಕೂಡ ಕಮ್ಯುನಿಕೇಶನ್ಸ್ಗಳ ಮೂಲಕ ಕ್ಲಿಯರ್ ಮಾಡಿಕೊಂಡು ನಾನು ಆ ಆ ವ್ಯಕ್ತಿಯನ್ನ ಪಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಇನ್ನೊಂದು, ಕೈತಪ್ಪಿ ಹೋದಂತಹ ಕೆಲವೊಂದು ವಸ್ತುಗಳು ಸಿಗೋದಿಕ್ಕೆ ಸಾಧ್ಯ ಇದೆಯಾ ಅಂದ್ರೆ ಹೌದು. ಅದು ಜಸ್ಟಿಸ್ ಅನ್ನೋದರ ಮೂಲಕ, ಜಡ್ಜ್ಮೆಂಟ್ಗಳ ಮೂಲಕ ಕೆಲವೊಂದು ವಸ್ತುಗಳನ್ನ ನೀವು ಕಳ್ಕೊಂಡಿದ್ರೆ ಅದು ಸಿಗೋದಿಕ್ಕೆ ಸಾಧ್ಯ ಇದೆ. ಕೋರ್ಟು ಕಚೇರಿ, ಕೋರ್ಟ್ ಕಚೇರಿಗಳಿಗೆ ಹೋಗಿ ನೀವು ಅದ ಕೆಲವೊಂದು ಜಡ್ಜ್ಮೆಂಟ್ಗಳನ್ನ ಪಡ್ಕೊಳ್ಳೋದ್ರ ಮೂಲಕ ನೀವು ಜಸ್ಟಿಸ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಕಳ್ಕೊಂಡಂತಹ ವಸ್ತುವನ್ನ ಖಂಡಿತ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಯಾರೆಲ್ಲ ಆಟೋವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೈತಪ್ಪಿ ಹೋದಂತಹ ವ್ಯಕ್ತಿ ಇರಬಹುದು ಅಥವಾ ಕೈತಪ್ಪಿ ಹೋದಂತಹ ವಸ್ತು ಇರ್ಬೋದು, ಎರಡೂ ಕೂಡ ನಿಮಗೆ ಸಿಗತ್ತೆ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಿಕ್ಕೇ ಸಿಗತ್ತೆ. ಅದಕ್ಕೋಸ್ಕರ ವೇಟ್ ಮಾಡಿ. ಅಷ್ಟೊಂದು ಬೇಜಾರ್ ಮಾಡ್ಕೊಳ್ಳೋದು, ಅಸಮಾಧಾನ ಮಾಡ್ಕೊಳ್ಳೋದು, ಅತ್ ಅಸಂತೋಷದಲ್ಲಿ ಇರೋದು ಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.